ನಾವು ನಿಮಗೆ ಗ್ಯಾರಂಟಿ ಕೊಟ್ಟಿದ್ದು ನಿಮ್ಮ ಬದುಕಿಗೋಸ್ಕರ ನಿಮ್ಮ ಜೀವನಕ್ಕೋಸ್ಕರ ಒಂದು ತಿಂಗಳು ಎರಡು ತಿಂಗಳು ಲೇಟಾಗಿ ಆಗಿರ್ಬೋದು ಮೊನ್ನೆ ತಾನೇ ಬಜೆಟ್ ಪಾಸ್ ಆಗಿದೆ ಆದ್ರೆ ನಾವು ಏನ್ ಮಾತು ಕೊಟ್ಟಿದ್ದೀವಿ ತಾಯಂದಿರ ನಿಮ್ಮ ಮಕ್ಕಳು ನಾವು ಏನ್ ಮಾತು ಕೊಟ್ಟಿದ್ದೇವೆ ನುಡಿದಂತೆ ನಡೀತೇವೆ ನಿಮ್ಮ ಎಲ್ಲರ ಅಕೌಂಟ್ಗೂ ಕೂಡ ಈ ಸರ್ಕಾರ ಇರೋರಿಗೂ ಕೂಡ ಈ ಸರ್ಕಾರ ಎಷ್ಟು ವರ್ಷ ಈ ಸರ್ಕಾರ ಇತ್ತದೋ ನನಗೆ ಹತ್ತು ತಿಂಗಳ ಸರ್ಕಾರ ಅಲ್ಲ ಕುಮಾರಣ ಇದು ಹತ್ತು ವರ್ಷದ ಸರ್ಕಾರ ಹೆಂಗೆ ಇಂದಿರಾ ಗಾಂಧಿಯವರು ಓಲ್ಡ್ ಏಜ್ ಪೆನ್ಷನ್ ತಂದ್ರು ನಿಲ್ಸಕ್ ಆಯ್ತಾ ವಿಡೋ ಪೆನ್ಷನ್ ತಂದ್ರು ನಿಲ್ಲಿಸಾಯ್ತಾ ಉಡುನ್ಗೆ ಭೂಮಿ ತಂದ್ರು ನಿಲ್ಲಿಸಾಯ್ತಾ ಬಗರಕಮ್ ಸಾಗಳಿ ತಂದ್ರು ನಿಲ್ಸಕ್ ಆಯ್ತಾ ನರೇಗಾ ಯೋಜನೆ ತಂದ್ರು ಸೋನಿಯಾ ಗಾಂಧಿ ಆಯ್ತಾ ಬ್ಯಾಂಕ್ ರಾಷ್ಟ್ರೀಕರಣ ತಂದ್ರು ನಿಲ್ಸಕ್ ಆಯ್ತಾ ಎಲ್ಲ ಉಚಿತವಾಗಿ ಫ್ರೀ ಪಂಪ್ ಸೀಟ್ ಕರೆಂಟ್ ಫ್ರೀ ಆಗಿ ಪಂಪ್ ಸೆಟ್ ಅಲ್ಲಿ ನಿಮ್ಗೆ ನೀರು ಕೊಡಬೇಕು ಕರೆಂಟ್ ಕೊಡಬೇಕು ಅಂತ ತೀರ್ಮಾನ ಮಾಡ್ತು ಕಾಂಗ್ರೆಸ್ ನಿಲ್ಸಕ್ ಆಯ್ತಾ ಹಂಗೆ ಅನ್ವಣಿ ತಂದ್ರು ನಿಲ್ಲಿಸಕ್ಕ ಆಯ್ತಾ ಆಶಾ ಕಾರ್ಯಕರ್ತರನ್ನ ಕರ್ಕೊಂಡು ಬಂದು ಆರೋಗ್ಯದ ಬಗ್ಗೆ ಕಾರ್ಯಕ್ರಮ ಕೊಟ್ಟರು ಆಯ್ತಾ ಹಂಗೆ ಕಾಂಗ್ರೆಸ್ ಸರ್ಕಾರ ಯಾವುದೇ ಕಾರ್ಯಕ್ರಮ ತಂದ್ರೂ ಕೂಡ ನಿಮ್ಮ ಹಣೆ ಬರದಲ್ಲಿ ಒಂದು ಕಾರ್ಯಕ್ರಮ ಕೂಡ ನಿಲ್ಸಕ್ ಆಗುದಿಲ್ಲ ಅನ್ನೋ ಮಾಡ್ತಾನೆ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ